ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ನಿಮ್ಮ ಹೆಸರೇನು ಗೊತ್ತಾಗಲಿಲ್ಲ.
ನನ್ನ ಹೆಸರು ಚಂದ್ರು ಅಂತ.
ಹೌದಾ, ಯಾವೂರು ನಿಮ್ಮದು?
ಬುಳ್ಳಿ ಕೆಂಪನದೊಡ್ಡಿ, ಕಿರ್ಗಾಲ್ ಹೋಬ್ಳಿ, ಮಳವಳ್ಳಿ ತಾಲೂಕಿನವ್ರು ನಾವು.
ಹಾಂ, ಹೌದಾ? ನೀವು ಇದನ್ನು ಸೋಕ್ ಕಟ್ಟಿದ್ದೀರಾ ಅಥವಾ ಏನಾದರೂ?
ಇದನ್ನು ಶೋಕಿಗೆ ಅಂತಲೇ ಸಾಕಿರೋದು.
ಹಾಂ, ಇಲ್ಲಿ ಹಾಂ
ಕೆಲಸನೂ ಮಾಡ್ತೀವಿ. ಕೆಲಸ ನಿಲ್ಲಿಸ್ಬಿಟ್ಟು ಅದನ್ನು ಅದಕ್ಕೆ ಏನು ಬೇಕು ಒಳ್ಳೆ ಆಹಾರ ಕೊಟ್ಟು ಸಾಕಿ ಇವತ್ತು ಜಾತ್ರೆಗಳಿಗೆ ಪ್ರೈಸ್ಗೆ ಅಂತ ಬಂದಿದ್ದೀವಿ.
ಹ್ಞೂ ಹ್ಞೂ ಪ್ರೈಸ್ಗೆ ಅಂತ ಬಂದಿದ್ದೀರಾ? ಯಾರಾದರೂ ಸೇಲಿಗೆ ಬಂದರೆ ಕೊಡ್ತೀರಾ?
ಸೇಲ್ಗೆ ಇವಾಗ ಕೊಡಲ್ಲ, ಸಿಹಳಿ ಹುಚ್ಚಮ್ಮನ ಜಾತ್ರೆ ಮುಗಿಬೇಕು, ಆವತ್ತಿಗೆ ಬೇಕಾದರೆ ಸೇಲಿಗೆ ಕೊಡ್ತೀವಿ.
ಹಾಂ, ಹೌದಾ? ಏನು ರೇಟ್ ಸರ್ ಇದು?
ನಾನು ತಗೊಂಡಾಗಿದ್ದ ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ತಗೊಂಡಿದ್ದೆ.
ಎರಡು ಲಕ್ಷದ ತೊಂಬತ್ತು ಸಾವಿರ.
ಹಾಂ, ಇವಾಗ ನಾವಿನ್ನೂ ಒಬ್ರಿಗೂ ವ್ಯಾಪಾರ ಯಾರಿಗೂ ಹೇಳಿಲ್ಲ.
ಇವಾಗ ಏನಕ್ಕೆ ಹೋಗಿ ಏನು ರೇಟ್ ಹೋಗ್ಬೋದು? ಹಾಂ ಹಾಂ
ಎಲ್ಲ ಹೇಳ್ತಾರೆ ಇವತ್ತು ಬೇರೆ ದನ ಎಲ್ಲ ಮಾರಿರೋ ಲೆಕ್ಕಾಚಾರಕ್ಕೆ ಐದೂವರೆ ಲಕ್ಷ ಆರು ಲಕ್ಷ ಅನ್ನೋ ಲೆಕ್ಕಾಚಾರಕ್ಕೆ ಎಲ್ಲ ಹೇಳ್ತಾವ್ರೆ.
ಹ್ಞೂ ಐದೂವರೆಯಿಂದ ಆರು ಹೋಗುತ್ತೆ ಅಂತ ನೀವು ಹೇಳ್ತಿದ್ದೀರಾ.
ನಾವಂತೂ ಇನ್ನೂ ಒಬ್ರಿಗೂ ವ್ಯಾಪಾರ ಬಾಯ್ಬಿಟ್ಟಿಲ್ಲ
ಹಾಂ ಹಾಂ ಸರ್, ಇದು ನಿಮ್ಮ ಮೊಬೈಲ್ ನಂಬರ್ ಇದ್ದರೆ ಹೇಳ್ತೀರಾ?
ಸರ್. ನನ್ನ number double nine one six two three one eight zero four.
ಹಾಂ, ನಿಮ್ಮ ಓರಿ ಪ ಅಂದರೆ ಏನಾದರೂ ಇದ್ರ ವಿಶೇಷತೆ ಏನಿದೆ?
ವಿಶೇಷತೆ ನೀವು ನೀವೇ ಗಮನಿಸಿ, ಒಳ್ಳೆ ಜಾತಿ, ಒಳ್ಳೆ ಕೂಟ.
ಹ್ಞೂ
ಹಳ್ಳಿಕಾರಲ್ಲಿ ಈ ಥರ ಕತ್ತು, ಮೇಳ, ಬುಂಡೆ, ಕಳ್ಳು, ಮೈಕಟ್ಟಾಗಲಿ ಎರಡಲ್ಲಿಗೆ ಇಷ್ಟು ದಷ್ಟಪುಷ್ಟವಾಗಿ ಬೆಳೆದಿರೋ ಕಟ್ಸು ಅಂದರೆ ಇವೇನೆ.
ಹ್ಞೂ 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 ಹಾಂ, ಇದು ಎರಡಲ್ಲು?
ಹಾಂ, ಎರಡಲ್ಲು.
ಹ್ಞೂ ಹ್ಞೂ ಸರಿ ಸರ್, ನಿಮ್ಮನ್ನ
ಒಂದು ಕಡೆ ಹಸು ಏನಿದೆ ಇವತ್ತು ಅದ್ರ ಸಮಕ್ಕೆ ಬೆಳೆದು ನಿಂತವೆ, ಒಳ್ಳೆ ಜಾತಿಲವೆ, ಅದೇ ಇದ್ರ ವಿಶೇಷತೆ.
ಹಾಂ ಹಾಂ ಸರಿ ಸರ್, ನಿಮ್ಮ ನಂಬರ್ ಇದಕ್ಕೆ ಹಾಕಿರ್ತೀನಿ, ಯಾರಾದ್ರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತೀರಾ?
ಓಕೆ ಸರ್, ಮಾಡಿ ಹಾಕಿ sir.
Okay, thank you so much.
Thank you.